ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.
ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ತತ್ವವಿತ್ತು ಮಹಾಬಾಹೋ ಗುಣಕರ್ಮ ವಿಭಾಗಯೋಃ ಗುಣಾಗುಣೇಷು ವರ್ತಂತ ಇತಿ ಮತ್ವಾ ನ ಸಜ್ಜತೆ. ಇಪ್ಪತ್ತೆಂಟು. ಕನ್ನಡ ಅರ್ಥ: ಮಹಾಬಾಹೋ ಓ ಮಹಾಬಾಹುವಾದ ಅರ್ಜುನನೇ, ತತ್ವವಿತ್ ತತ್ವವನ್ನು ತಿಳಿದವನು, ಗುಣಕರ್ಮ ವಿಭಾಗಯೋಃ ಗುಣಗಳು ಮತ್ತು ಕರ್ಮಗಳ ವಿಭಾಗವನ್ನು ತಿಳಿದವನು, ಗುಣಾಃ ಗುಣಗಳು, ಗುಣೇಶು ಗುಣಗಳಲ್ಲಿಯೇ, ವರ್ತಂತೆ ಕಾರ್ಯನಿರ್ವಹಿಸುತ್ತವೆ, ಇತಿ ಮತ್ವಾ ಹೀಗೆ ತಿಳಿದುಕೊಂಡು, ನ ಸಜ್ಜತೆ ಆಸಕ್ತನಾಗುವುದಿಲ್ಲ, ಬಂಧಿತನಾಗುವುದಿಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಜ್ಞಾನಿಯು ಹೇಗೆ ಕರ್ಮದ ಬಂಧನದಿಂದ ಮುಕ್ತನಾಗಿರುತ್ತಾನೆ ಎಂಬುದನ್ನು ವಿವರಿಸುತ್ತಾನೆ. ಆತ್ಮ ಮತ್ತು ಪ್ರಕೃತಿಯ ಗುಣಗಳ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳುವುದರಿಂದ ಜ್ಞಾನಿಯು ಕರ್ಮಗಳಲ್ಲಿ ಆಸಕ್ತನಾಗುವುದಿಲ್ಲ ಎಂದು ಕೃಷ್ಣನು ಹೇಳುತ್ತಾನೆ. ತತ್ವವಿತ್ತು ಮಹಾಬಾಹೋ ಗುಣಕರ್ಮ ವಿಭಾಗಯೋಃ. ಓ ಮಹಾಬಾಹುವಾದ ಅರ್ಜುನನೇ, ತತ್ವವನ್ನು ತಿಳಿದವನು, ತತ್ವವಿತ್ ಗುಣಗಳು ಮತ್ತು ಕರ್ಮಗಳ ವಿಭಾಗವನ್ನು ಗುಣಕರ್ಮ ವಿಭಾಗಯೋಃ ಅರಿತಿರುತ್ತಾನೆ. ಇಲ್ಲಿ ತತ್ವವಿತ್ ಎಂದರೆ ಆತ್ಮನ ಸ್ವರೂಪ ಮತ್ತು ಪ್ರಕೃತಿಯ ಗುಣಗಳ ಕಾರ್ಯವಿಧಾನವನ್ನು ಚೆನ್ನಾಗಿ ಅರ್ಥಮಾಡಿಕೊಂಡಿರುವ ವ್ಯಕ್ತಿ. ಅವನು ಆತ್ಮವು ಪ್ರಕೃತಿಯ ಗುಣಗಳಿಂದ ಮತ್ತು ಅವುಗಳ ಕ್ರಿಯೆಗಳಿಂದ, ಕರ್ಮಗಳಿಂದ ಭಿನ್ನವಾಗಿದೆ ಎಂದು ತಿಳಿದಿರುತ್ತಾನೆ. ಅಂದರೆ ಆತ್ಮವು ಶುದ್ಧ ಮತ್ತು ನಿರ್ಲಿಪ್ತವಾಗಿದ್ದು, ಕರ್ಮಗಳನ್ನು ಮಾಡುವವನು ಪ್ರಕೃತಿಯ ಗುಣಗಳೇ ಎಂಬುದನ್ನು ಅವನು ತಿಳಿದಿರುತ್ತಾನೆ. ಗುಣ ಗುಣೇಶು ವರ್ತಂತ ಇತಿ ಮತ್ವಾ ನ ಸಜ್ಜತೆ. ಗುಣಗಳು ಗುಣಗಳಲ್ಲಿಯೇ ಕಾರ್ಯನಿರ್ವಹಿಸುತ್ತವೆ ಎಂದು ತಿಳಿದುಕೊಂಡು ಅವನು ಕರ್ಮಗಳಲ್ಲಿ ಆಸಕ್ತನಾಗುವುದಿಲ್ಲ, ಬಂಧಿತನಾಗುವುದಿಲ್ಲ. ಜ್ಞಾನಿಯು ತನ್ನ ಇಂದ್ರಿಯಗಳು, ಗುಣಗಳು, ಮನಸ್ಸು ಮತ್ತು ದೇಹವು ಪ್ರಕೃತಿಯ ಗುಣಗಳಿಂದ ಮಾಡಲ್ಪಟ್ಟಿದೆ ಮತ್ತು ಅವುಗಳ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತವೆ ಎಂದು ಅರಿತುಕೊಳ್ಳುತ್ತಾನೆ. ಉದಾಹರಣೆಗೆ, ಕಣ್ಣು ನೋಡುವುದು ಗುಣ, ಕಿವಿ ಕೇಳುವುದು ಗುಣ. ಇವೆಲ್ಲವೂ ಪ್ರಕೃತಿಯ ಗುಣಗಳಾದ ಸತ್ವ, ರಜಸ್ಸು, ತಮಸ್ಸುಗಳ ಪ್ರಭಾವದಿಂದಲೇ ನಡೆಯುತ್ತವೆ. ನಾನು ನೋಡುತ್ತಿದ್ದೇನೆ, ನಾನು ಕೇಳುತ್ತಿದ್ದೇನೆ ಎಂದು ಅಹಂಕಾರದಿಂದ ಭಾವಿಸುವುದಿಲ್ಲ. ಬದಲಾಗಿ ಗುಣಗಳು ತಮ್ಮ ತಮ್ಮ ವಿಷಯಗಳಲ್ಲಿ, ಇಂದ್ರಿಯಾರ್ಥಗಳಲ್ಲಿ ವರ್ತಿಸುತ್ತಿವೆ ಎಂದು ಅವನು ತಿಳಿಯುತ್ತಾನೆ. ಈ ಅರಿವು ಅವನನ್ನು ಕರ್ಮದ ಫಲಗಳಿಂದ ನಿರ್ಲಿಪ್ತನಾಗಿರಿಸುತ್ತದೆ ಮತ್ತು ಅವನು ಯಾವುದೇ ಕಾರ್ಯದಲ್ಲಿ ಆಸಕ್ತನಾಗುವುದಿಲ್ಲ. ಸಾರಾಂಶವಾಗಿ ಈ ಶ್ಲೋಕವು ಆತ್ಮಜ್ಞಾನದ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. ಯಾರು ಆತ್ಮ, ಗುಣಗಳು ಮತ್ತು ಕರ್ಮಗಳ ನಡುವಿನ ಸೂಕ್ಷ್ಮ ವ್ಯತ್ಯಾಸವನ್ನು ಅರಿತುಕೊಳ್ಳುತ್ತಾರೋ ಅವರು ಕರ್ತೃತ್ವದ ಅಹಂಕಾರದಿಂದ ಮುಕ್ತರಾಗುತ್ತಾರೆ. ಈ ತಿಳುವಳಿಕೆಯಿಂದಾಗಿ ಅವರು ಲೌಕಿಕ ಕರ್ಮಗಳನ್ನು ಮಾಡಿದರೂ ಅವುಗಳ ಫಲಗಳಿಗೆ ಅಂಟಿಕೊಳ್ಳುವುದಿಲ್ಲ ಮತ್ತು ಕರ್ಮದ ಬಂಧನದಿಂದ ಮುಕ್ತರಾಗಿರುತ್ತಾರೆ. ಅರ್ಜುನನು ಕೂಡ ಈ ತತ್ವವನ್ನು ಅರ್ಥಮಾಡಿಕೊಂಡರೆ ಯುದ್ಧದಲ್ಲಿ ತನ್ನ ಕರ್ತವ್ಯವನ್ನು ನಿರ್ವಹಿಸಿದರೂ ಅದರ ಪಾಪದಿಂದ ಮುಕ್ತನಾಗಿರಬಹುದು ಎಂದು ಕೃಷ್ಣನು ಸೂಚಿಸುತ್ತಿದ್ದಾನೆ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ.
ಶ್ಲೋಕ: ಪ್ರಕೃತಿರ್ಗುಣಸಮ್ಮೂಢಾಃ ಸಜ್ಜಂತೆ ಗುಣಕರ್ಮಸು ತಾನ ಕೃತ್ಸ್ನವಿದೋ ಮಂದಾನ ಕೃತ್ಸ್ನವಿನ್ನ ವಿಚಾಲಯೇತ್ ಇಪ್ಪತ್ತೊಂಬತ್ತು. ಕನ್ನಡ ಅರ್ಥ: ಪ್ರಕೃತಿಯ ಗುಣಗಳಿಂದ ಸಂಪೂರ್ಣವಾಗಿ ಮೋಹಗೊಂಡವರು ಪ್ರಕೃತಿರ್ಗುಣ ಸಮ್ಮೂಢಾಃ ಗುಣಗಳಲ್ಲಿ, ಇಂದ್ರಿಯಗಳಲ್ಲಿ ಮತ್ತು ಕರ್ಮಗಳಲ್ಲಿ ಕ್ರಿಯೆಗಳಲ್ಲಿ ಆಸಕ್ತರಾಗುತ್ತಾರೆ. ಸಜ್ಜಂತೆ ಪೂರ್ಣ ತತ್ವವನ್ನು ಅರಿಯದ ಮಂದಬುದ್ಧಿಯವರಾದ ಅಕೃತ್ಸ್ನವಿದೋ ಮಂದಾನ್ ಅವರನ್ನು ಪೂರ್ಣ ತತ್ವವನ್ನು ತಿಳಿದವನು ಅಕೃತ್ಸ್ನವಿತ್ ಇಲ್ಲಿ ಜ್ಞಾನಿ ವಿಚಲಿತಗೊಳಿಸಬಾರದು ನ ವಿಚಾಲಯೇತ್. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಜ್ಞಾನಿಗಳು ಅಜ್ಞಾನಿಗಳಿಗೆ ಹೇಗೆ ಮಾರ್ಗದರ್ಶನ ನೀಡಬೇಕು ಎಂಬುದರ ಬಗ್ಗೆ ಮತ್ತಷ್ಟು ಸ್ಪಷ್ಟೀಕರಣ ನೀಡುತ್ತಾನೆ. ಅಜ್ಞಾನಿಗಳು ಪ್ರಕೃತಿಯ ಗುಣಗಳ ಪ್ರಭಾವಕ್ಕೆ ಒಳಗಾಗಿ ಕರ್ಮಗಳ ಫಲಗಳಿಗೆ ಅಂಟಿಕೊಂಡಿರುತ್ತಾರೆ. ಅಂತಹ ಮಂದಬುದ್ಧಿಯವರನ್ನು ಜ್ಞಾನಿಗಳು ತಕ್ಷಣವೇ ಕರ್ಮ ತ್ಯಜಿಸಲು ಹೇಳಿ ವಿಚಲಿತಗೊಳಿಸಬಾರದು. ಪ್ರಕೃತಿರ್ಗುಣಸಮ್ಮೂಢಾಃ ಸಜ್ಜಂತೆ ಗುಣಕರ್ಮಸು ಇದರರ್ಥ ಪ್ರಕೃತಿಯ ಮೂರು ಗುಣಗಳಾದ ಸತ್ವ, ರಜಸ್ಸು ಮತ್ತು ತಮಸ್ಸುಗಳಿಂದ ಸಂಪೂರ್ಣವಾಗಿ ಮೋಹಗೊಂಡ ಜನರು ಅಜ್ಞಾನಿಗಳು ಇಂದ್ರಿಯಗಳ ಕ್ರಿಯೆಗಳಲ್ಲಿ, ಗುಣಗಳಲ್ಲಿ ಮತ್ತು ಅವುಗಳ ಮೂಲಕ ಮಾಡುವ ಕರ್ಮಗಳಲ್ಲಿ ಆಸಕ್ತರಾಗಿ ಅವುಗಳ ಫಲಗಳಿಗೆ ಅಂಟಿಕೊಳ್ಳುತ್ತಾರೆ. ಅವರು ದೇಹವೇ ತಾನು, ಇಂದ್ರಿಯಗಳೇ ನಾನು ಎಂದು ಭಾವಿಸಿ ತಾವು ಮಾಡುವ ಪ್ರತಿಯೊಂದು ಕರ್ಮದ ಫಲದ ಮೇಲೆ ಆಸೆ ಇಟ್ಟುಕೊಳ್ಳುತ್ತಾರೆ. ಇದು ಅವರ ಬಂಧನಕ್ಕೆ ಕಾರಣವಾಗುತ್ತದೆ. ತಾನ ಕೃತ್ಸ್ನವಿದೋ ಮಂದಾನ ಕೃತ್ಸ್ನವಿನ್ನ ವಿಚಾಲಯೇತ್. ಅಂತಹ ಪೂರ್ಣವಾದ ಜ್ಞಾನವನ್ನು ಅರಿಯದ ಅಕೃತ್ಸ್ನವಿದಃ ಮತ್ತು ಮಂದಬುದ್ಧಿಯವರಾದ ಮಂದಾನ್ ಜನರನ್ನು ಪೂರ್ಣ ತತ್ವವನ್ನು ತಿಳಿದಿರುವ ವಿದ್ವಾನ್ ಜ್ಞಾನಿಯು ವಿಚಲಿತಗೊಳಿಸಬಾರದು. ಅಕೃತ್ಸ್ನವಿತ್ ಎಂಬ ಪದವು ಇಲ್ಲಿ ಪೂರ್ಣ ಅರಿವನ್ನು ಹೊಂದಿರುವವನು ಎಂಬ ಅರ್ಥದಲ್ಲಿ ಬಳಸಲಾಗಿದೆ. ಆದರೂ ಶಬ್ದಶಃ ಪೂರ್ಣ ಅರಿವನ್ನು ಹೊಂದಿಲ್ಲದವನು ಎಂದಾಗುತ್ತದೆ. ಇದರ ಉದ್ದೇಶ ಜ್ಞಾನಿಯು ತನ್ನ ಆಳವಾದ ಜ್ಞಾನದಿಂದ ಅಜ್ಞಾನಿಗಳನ್ನು ನೇರವಾಗಿ ಕರ್ಮ ತ್ಯಜಿಸಲು ಪ್ರೇರೇಪಿಸಬಾರದು. ಏಕೆಂದರೆ ಅಜ್ಞಾನಿಗಳು ಕರ್ಮವನ್ನು ತ್ಯಜಿಸಿದರೆ ಅವರು ಕೇವಲ ನಿಷ್ಕ್ರಿಯರಾಗಬಹುದು ಅಥವಾ ಗೊಂದಲಕ್ಕೆ ಒಳಗಾಗಬಹುದು. ಅದು ಅವರಿಗೆ ಯಾವುದೇ ಪ್ರಯೋಜನವನ್ನು ನೀಡದೆ ಮತ್ತಷ್ಟು ಅನರ್ಥಕ್ಕೆ ದಾರಿ ಮಾಡಿಕೊಡಬಹುದು. ಬದಲಾಗಿ ಜ್ಞಾನಿಯು ಹಿಂದೆ ಹೇಳಿದಂತೆ ತಾನು ನಿಸ್ವಾರ್ಥವಾಗಿ ಕರ್ಮವನ್ನು ಮಾಡುವ ಮೂಲಕ ಅವರಿಗೆ ಸರಿಯಾದ ಮಾರ್ಗವನ್ನು ತೋರಿಸಬೇಕು. ಈ ಶ್ಲೋಕವು ವ್ಯಕ್ತಿಗಳ ಆಧ್ಯಾತ್ಮಿಕ ಮಟ್ಟವನ್ನು ಅರ್ಥಮಾಡಿಕೊಳ್ಳುವ ಮತ್ತು ಅವರಿಗೆ ಸೂಕ್ತ ಮಾರ್ಗದರ್ಶನ ನೀಡುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಜ್ಞಾನಿಯು ಅಜ್ಞಾನಿಗಳಿಗೆ ಅವರ ಮಟ್ಟಕ್ಕೆ ಇಳಿದು ಕ್ರಮೇಣ ಅವರನ್ನು KarmaYoga ದ ಮೂಲಕ ಉನ್ನತ ಆಧ್ಯಾತ್ಮಿಕ ಸ್ಥಿತಿಗೆ ಏರಿಸಲು ಸಹಾಯ ಮಾಡಬೇಕು. ತಕ್ಷಣವೇ ಎಲ್ಲವನ್ನೂ ತ್ಯಜಿಸಲು ಹೇಳುವುದು ಅಜ್ಞಾನಿಗಳಿಗೆ ಗೊಂದಲ ಮತ್ತು ಹತಾಶೆಯನ್ನುಂಟು ಮಾಡಬಹುದು. ಆದ್ದರಿಂದ ಅರ್ಜುನನಿಗೆ ಕೃಷ್ಣನು ತಾನು ಹೇಗೆ ಕರ್ಮವನ್ನು ಮಾಡಬೇಕು ಎಂಬುದನ್ನು ತೋರಿಸುತ್ತಿದ್ದಾನೆ, ಅದನ್ನು ತ್ಯಜಿಸಲು ಅಲ್ಲ. ಓಂ ಶ್ರೀ ಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಮಯಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸಾ ನಿರಾಶೀರ್ನಿರ್ಮಮೋ ಭೂತ್ವಾ ಯುಧ್ಯಸ್ವ ವಿಗತಜ್ವರಃ. ಮೂವತ್ತು. ಕನ್ನಡ ಅರ್ಥ: ಆಧ್ಯಾತ್ಮಚೇತಸ ಆಧ್ಯಾತ್ಮಿಕ ಬುದ್ಧಿಯಿಂದ, ಆತ್ಮಜ್ಞಾನದ ಮನಸ್ಸಿನಿಂದ, ಸರ್ವಾಣಿ ಕರ್ಮಾಣಿ ಎಲ್ಲಾ ಕರ್ಮಗಳನ್ನು, ಮಯಿ ನನ್ನಲ್ಲಿ, ಪರಮಾತ್ಮನಲ್ಲಿ, ಸನ್ಯಸ್ಯ ಅರ್ಪಿಸಿ, ನಿರಾಶೀಹ ಆಸೆಗಳಿಲ್ಲದೆ, ನಿರ್ಮಮಃ ಮಮತೆಯಿಲ್ಲದೆ, ಸ್ವಾರ್ಥವಿಲ್ಲದೆ, ಭೂತ್ವ ಆಗಿ, ವಿಗತಜ್ವರಃ ಸಂತಾಪವಿಲ್ಲದೆ, ದುಃಖವಿಲ್ಲದೆ ಯುಧ್ಯಸ್ವ ಯುದ್ಧ ಮಾಡು. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ KarmaYoga ದ ಅತ್ಯಂತ ಪ್ರಮುಖವಾದ ಮತ್ತು ನಿರ್ಣಾಯಕವಾದ ಸಲಹೆಯನ್ನು ನೀಡುತ್ತಾನೆ. ಹಿಂದಿನ ಶ್ಲೋಕಗಳಲ್ಲಿ ವಿವರಿಸಿದ ಜ್ಞಾನ ಮತ್ತು ಕರ್ಮದ ತತ್ವಗಳನ್ನು ಇಲ್ಲಿ ಅನ್ವಯಿಸಿ ಅರ್ಜುನನು ಹೇಗೆ ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕು ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ. ಮಯಿ ಸರ್ವಾಣಿ ಕರ್ಮಾಣಿ ಸಂನ್ಯಸ್ಯಾಧ್ಯಾತ್ಮಚೇತಸಾ. ಆಧ್ಯಾತ್ಮಿಕ ಬುದ್ಧಿಯಿಂದ ಎಲ್ಲಾ ಕರ್ಮಗಳನ್ನು ನನ್ನಲ್ಲಿ ಪರಮಾತ್ಮನಲ್ಲಿ ಅರ್ಪಿಸು. ಇದರರ್ಥ ಅರ್ಜುನನು ತನ್ನೆಲ್ಲಾ ಕ್ರಿಯೆಗಳನ್ನು ಕೃಷ್ಣನಿಗೆ, ಅಂದರೆ ಪರಮಾತ್ಮನಿಗೆ ಸಮರ್ಪಿಸಬೇಕು. ಈ ಸಮರ್ಪಣೆಯು ಕೇವಲ ಬಾಹ್ಯವಾಗಿರದೆ ಆಂತರಿಕವಾಗಿ ಆಧ್ಯಾತ್ಮಚೇತಸ ಅಂದರೆ ಜ್ಞಾನದ ಮನಸ್ಸಿನಿಂದ ಕೂಡಿರಬೇಕು. ನಾನು ಮಾಡುವ ಎಲ್ಲವೂ ಭಗವಂತನ ಸೇವೆ, ಅವನ ಇಚ್ಛೆ ಎಂಬ ಭಾವನೆಯಿಂದ ಕರ್ಮಗಳನ್ನು ಮಾಡಬೇಕು. ಇದು ಕರ್ತೃತ್ವದ ಅಹಂಕಾರವನ್ನು ತ್ಯಜಿಸಲು ಸಹಾಯ ಮಾಡುತ್ತದೆ. ನಿರಾಶೀರ್ ನಿರ್ಮಮೋ ಭೂತ್ವಾ ಆಸೆಗಳಿಲ್ಲದೆ ನಿರಾಶೀಹ ಮತ್ತು ಮಮತೆಯಿಲ್ಲದೆ ನಿರ್ಮಮಃ ಆಗಿ. ಕರ್ಮದ ಫಲದ ಮೇಲೆ ಯಾವುದೇ ಆಸೆಯನ್ನು ಇಟ್ಟುಕೊಳ್ಳಬಾರದು. ಗೆಲುವು ಅಥವಾ ಸೋಲು, ಲಾಭ ಅಥವಾ ನಷ್ಟ ಇವುಗಳ ಬಗ್ಗೆ ಚಿಂತಿಸದೆ ಕೇವಲ ಕರ್ತವ್ಯವನ್ನು ನಿರ್ವಹಿಸಬೇಕು. ಅಲ್ಲದೆ ನನ್ನದು ಎಂಬ ಮಮತೆಯನ್ನು ತ್ಯಜಿಸಬೇಕು. ಶರೀರ, ಸಂಬಂಧಗಳು, ಸಂಪತ್ತು ಇವುಗಳ ಬಗ್ಗೆ ಇರುವ ಅತಿಯಾದ ಮಮತೆಯು ಬಂಧನಕ್ಕೆ ಕಾರಣವಾಗುತ್ತದೆ. ಈ ಎರಡನ್ನೂ ತ್ಯಜಿಸುವುದು ನಿಜವಾದ ನಿಸ್ವಾರ್ಥತೆಗೆ ಅಡಿಪಾಯ. ಯುಧ್ಯಸ್ವ ವಿಗತಜ್ವರಃ ಸಂತಾಪವಿಲ್ಲದೆ, ದುಃಖವಿಲ್ಲದೆ, ಚಿಂತೆಯಿಲ್ಲದೆ ಯುದ್ಧ ಮಾಡು. ಅರ್ಜುನನು ಯುದ್ಧದ ಪರಿಣಾಮಗಳ ಬಗ್ಗೆ, ಸಂಬಂಧಿಕರನ್ನು ಕೊಲ್ಲುವ ಬಗ್ಗೆ ಚಿಂತಿಸುತ್ತಿದ್ದನು. ಕೃಷ್ಣನು ಆ ಎಲ್ಲಾ ಮಾನಸಿಕ ದುಃಖ, ಗೊಂದಲ ಮತ್ತು ಜ್ವರವನ್ನು ಆತಂಕ ತ್ಯಜಿಸಿ ಧೈರ್ಯದಿಂದ ತನ್ನ ಕ್ಷತ್ರಿಯ ಕರ್ತವ್ಯವನ್ನು ನಿರ್ವಹಿಸಲು ಹೇಳುತ್ತಾನೆ. ಫಲದ ಆಸೆ ಮತ್ತು ಮಮತೆಯನ್ನು ತ್ಯಜಿಸಿದಾಗ ಮನಸ್ಸಿಗೆ ಶಾಂತಿ ಲಭಿಸುತ್ತದೆ ಮತ್ತು ಕರ್ತವ್ಯವನ್ನು ನಿರ್ಭಯವಾಗಿ ನಿರ್ವಹಿಸಲು ಸಾಧ್ಯವಾಗುತ್ತದೆ. ಸಾರಾಂಶವಾಗಿ ಈ ಶ್ಲೋಕವು KarmaYoga ದ ಸಾರಾಂಶವನ್ನು ನೀಡುತ್ತದೆ. ಇದು ಕೇವಲ ಯುದ್ಧಕ್ಕೆ ಸೀಮಿತವಾದ ಸಲಹೆಯಲ್ಲ, ಬದಲಾಗಿ ಯಾವುದೇ ಕಾರ್ಯವನ್ನು ಹೇಗೆ ಮಾಡಬೇಕು ಎಂಬುದಕ್ಕೆ ಮಾರ್ಗದರ್ಶನವಾಗಿದೆ. ನಮ್ಮ ಎಲ್ಲಾ ಕರ್ಮಗಳನ್ನು ಪರಮಾತ್ಮನಿಗೆ ಅರ್ಪಿಸಿ ಫಲದ ಆಸೆಯಿಲ್ಲದೆ ಮತ್ತು ಮಮತೆಯಿಲ್ಲದೆ ಯಾವುದೇ ದುಃಖವಿಲ್ಲದೆ ಕರ್ತವ್ಯವನ್ನು ನಿರ್ವಹಿಸುವುದು KarmaYoga ದ ದಾರಿ. ಈ ರೀತಿಯಾಗಿ ಮಾಡುವ ಕರ್ಮವು ಯಾವುದೇ ಬಂಧನವನ್ನು ಉಂಟುಮಾಡುವುದಿಲ್ಲ ಮತ್ತು ಅಂತಿಮವಾಗಿ ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತದೆ. ಓಂ ಶ್ರೀ ಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಯೇ ಮೇ ಮತಮಿದಂ ನಿತ್ಯಮನುತಿಷ್ಠಂತಿ ಮಾನವಾಃ ಶ್ರದ್ಧಾವಂತೋಲ್ನಸೂಯಂತೋ ಮುಚ್ಯಂತೆ ತೇಲಪಿ ಕರ್ಮಭಿಃ. ಮೂವತ್ತೊಂದು. ಕನ್ನಡ ಅರ್ಥ: ಯೇ ಯಾವ ಮಾನವಾಃ ಮನುಷ್ಯರು ಶ್ರದ್ಧಾವಂತಃ ಶ್ರದ್ಧೆಯುಳ್ಳವರಾಗಿ ಅನಸೂಯಂತಃ ಅಸೂಯೆಪಡದೆ ನಿತ್ಯಂ ನಿರಂತರವಾಗಿ ಇದಂ ಮೇ ಮತಂ ನನ್ನ ಈ ಉಪದೇಶವನ್ನು ಅನುತಿಷ್ಠಂತಿ ಅನುಸರಿಸುತ್ತಾರೋ ತೇ ಅಪಿ ಅವರು ಕೂಡ ಕರ್ಮಭಿಃ ಕರ್ಮಗಳ ಬಂಧನದಿಂದ ಮುಚ್ಯಂತೆ ಮುಕ್ತರಾಗುತ್ತಾರೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ತನ್ನ ಬೋಧನೆಗಳನ್ನು ಶ್ರದ್ಧೆ ಮತ್ತು ಅಸೂಯೆರಹಿತ ಭಾವನೆಯಿಂದ ಅನುಸರಿಸುವವರಿಗೆ ಸಿಗುವ ಫಲವನ್ನು ವಿವರಿಸುತ್ತಾನೆ. ಅಂತಹವರು ಕರ್ಮದ ಬಂಧನದಿಂದ ಮುಕ್ತರಾಗುತ್ತಾರೆ ಎಂದು ಭಗವಂತನು ಭರವಸೆ ನೀಡುತ್ತಾನೆ.
ಯೇ ಮೇ ಮತಮಿದಂ ನಿತ್ಯಮನುತಿಷ್ಠಂತಿ ಮಾನವಾಃ. ಯಾವ ಮನುಷ್ಯರು ನನ್ನ ಈ ಉಪದೇಶವನ್ನು ಮತಂ ನಿರಂತರವಾಗಿ ನಿತ್ಯಂ ಅನುಸರಿಸುತ್ತಾರೋ. ಇಲ್ಲಿ ಮತಂ ಎಂದರೆ ಹಿಂದಿನ ಶ್ಲೋಕಗಳಲ್ಲಿ ಕೃಷ್ಣನು ನೀಡಿದ KarmaYoga ದ ಬೋಧನೆಗಳು, ಅಂದರೆ ಎಲ್ಲ ಕರ್ಮಗಳನ್ನು ಪರಮಾತ್ಮನಲ್ಲಿ ಅರ್ಪಿಸುವುದು, ಫಲದ ಆಸೆಯಿಲ್ಲದೆ ಮತ್ತು ಮಮತೆಯಿಲ್ಲದೆ ಕರ್ತವ್ಯಗಳನ್ನು ನಿರ್ವಹಿಸುವುದು. ಈ ಉಪದೇಶಗಳನ್ನು ಕೇವಲ ಒಮ್ಮೆ ಕೇಳಿ ಮರೆಯದೆ ನಿರಂತರವಾಗಿ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಶ್ರದ್ಧಾವಂತೋऽನಸೂಯಂತೋ ಶ್ರದ್ಧೆಯುಳ್ಳವರಾಗಿ ಶ್ರದ್ಧಾವಂತಃ ಮತ್ತು ಅಸೂಯೆಪಡದೆ ಅನಸೂಯಂತಹ. ಈ ಬೋಧನೆಗಳನ್ನು ಅನುಸರಿಸಲು ಶ್ರದ್ಧೆ ಅತ್ಯಗತ್ಯ. ಭಗವಂತನ ಮಾತಿನಲ್ಲಿ, ಧರ್ಮದಲ್ಲಿ ಮತ್ತು ಸತ್ಯದಲ್ಲಿ ದೃಢವಾದ ನಂಬಿಕೆ ಇರಬೇಕು. ಕೇವಲ ಬುದ್ಧಿಯಿಂದ ಒಪ್ಪಿಕೊಳ್ಳುವುದಲ್ಲ, ಬದಲಾಗಿ ಹೃದಯಪೂರ್ವಕವಾಗಿ ನಂಬಬೇಕು. ಅನಸೂಯಂತಹ ಎಂದರೆ ಅಸೂಯೆ ಅಥವಾ ದೋಷಾರೋಪಣೆಯಿಲ್ಲದೆ ಇರುವುದು. ಭಗವಂತನ ಬೋಧನೆಗಳನ್ನು ಸಂಶಯದಿಂದ, ಟೀಕೆಯ ದೃಷ್ಟಿಯಿಂದ ನೋಡದೆ ಸಂಪೂರ್ಣ ಶರಣಾಗತಿಯಿಂದ ಸ್ವೀಕರಿಸಬೇಕು. ಕೆಲವರು ಭಗವಂತನ ಉಪದೇಶವನ್ನು ಇದೇನು ಭಗವಂತನಿಗೆ ಕೆಲಸವಿಲ್ಲವೇ, ಹೀಗೆ ಬೋಧಿಸುತ್ತಿದ್ದಾನೆ ಎಂದು ಅಸೂಯೆಪಡಬಹುದು. ಅಂತಹ ಮನೋಭಾವದಿಂದ ಮುಕ್ತರಾಗಿರಬೇಕು. ಮುಚ್ಯಂತೇ ತೇಽಪಿ ಕರ್ಮಭಿಃ. ಅವರು ಕೂಡ ಕರ್ಮಗಳ ಬಂಧನದಿಂದ ಮುಕ್ತರಾಗುತ್ತಾರೆ. ಇಂತಹ ಶ್ರದ್ಧೆ ಮತ್ತು ಅಸೂಯೆರಹಿತ ಭಾವನೆಯಿಂದ KarmaYoga ವನ್ನು ಅನುಸರಿಸುವವರು ಅವರು ಮಾಡುವ ಕರ್ಮಗಳ ಫಲದಿಂದ ಬರುವ ಬಂಧನಗಳಿಂದ ಬಿಡುಗಡೆಯಾಗುತ್ತಾರೆ. ಕರ್ಮಗಳನ್ನು ಮಾಡುತ್ತಿದ್ದರೂ ಅದರ ಫಲಕ್ಕೆ ಅಂಟಿಕೊಳ್ಳದೆ ಇರುವುದರಿಂದ ಅವರು ಮೋಕ್ಷದ ಮಾರ್ಗದಲ್ಲಿ ಮುನ್ನಡೆಯುತ್ತಾರೆ. ಈ ಶ್ಲೋಕವು KarmaYoga ದ ಫಲಶ್ರುತಿಯನ್ನು ತಿಳಿಸುತ್ತದೆ. ಕೃಷ್ಣನ ಈ ಉಪದೇಶಗಳನ್ನು ಸರಿಯಾದ ಮನೋಭಾವದಿಂದ ಅನುಸರಿಸಿದರೆ ಯಾವುದೇ ವ್ಯಕ್ತಿ ಕರ್ಮಬಂಧನದಿಂದ ಮುಕ್ತನಾಗಬಹುದು. ಇದು ಕೇವಲ ಅರ್ಜುನನಿಗೆ ಮಾತ್ರವಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಅನ್ವಯಿಸುವ ಸಾರ್ವಕಾಲಿಕ ಸಂದೇಶವಾಗಿದೆ. ಇದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಶ್ರದ್ಧೆ ಮತ್ತು ನಿಸ್ವಾರ್ಥತೆ ಎಷ್ಟು ಮುಖ್ಯ ಎಂಬುದನ್ನು ಒತ್ತಿ ಹೇಳುತ್ತದೆ.
ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.